ತಿಳಿರುವಂತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಲಿ ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂಥ ಇದ್ದಂಥ ಸಮಯದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಸುಮಾರು ಸಾವಿರದ ನಾನೂರು ಮೇಲ್ಪಟ್ಟು ಅಧಿಕಾರಿಯೊಬ್ಬರು ಮತ್ತು ಅವರ ಕುಟುಂಬ ಸದಸ್ಯರನ್ನ ಕರ್ಕೊಂಡು ಹೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರೋ ತಮಗೆಲ್ಲ ತಿಳಿದಿರುವ ವಿಷಯ ಆ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯರ ಅವರು ಪ್ರೇಮ ಅವರು ಅವರು ಮೇಯರ್ ಮಾಜಿ ಮಹಾಪೌರರ ಗೌತಮ ಸರ್ ಎಲ್ಲರೂ ಬಂದಿದ್ದರು ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನ ತನ್ನ ಸನ್ನಿಧಿಯಲ್ಲಿ ಕಠ್ಮಂಡುವಿನಲ್ಲಿ ಸಹ ನಮ್ಮ ಸದರ ವತಿಯಿಂದ ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಆ ಒಂದು ಕಾರ್ಯಕ್ರಮಕ್ಕೆ ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ತದನಂತರ ಮೂರನೇ ಕಾರ್ಯಕ್ರಮನ ಹರಿ ಋಷಿಕೇಶ್ ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ ಈ ಒಂದು ಉದ್ದೇಶ ಗಟ್ಟೆ ತಬ್ಬಿಲ ತಿಳಿದಿರೋ ವಿಷಯ ಪೆಲ್ಗಾಮ್ ದುರಂತ ಏನಾಯಿತು ನಮ್ಮ ಭಾರತೀಯ ಪ್ರವಾಸಿಗರು ಪ್ರವಾಸಿಗರ್ತ ಹೋದಂಥ ಸಂದರ್ಭದಲ್ಲಿ ಅವರ ಮೇಲೆ ಅತಿಯಾಗಿ ಬಹುಶಃ ಇಪ್ಪತ್ತೆರಡು ಪ್ರವಾಸಿಗರು ಹುತಾತ್ಮಿದ್ದಾರೆ ತಿಳಿದಿರೋ ವಿಷಯ ನಾವು ಬಹುಶಃ ಏಪ್ರಿಲ್ ತಿಂಗಳಲ್ಲಿ ಚಿಂತನೆ ಮಾಡ್ತಿದ್ದಾಗ ಎರಡು ಸಾವಿರದ ಇಪ್ಪತ್ತೈದು ಯಾವ ರಾಷ್ಟ್ರದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡ್ತಿದ್ದಾಗ ನಮ್ಮ ಸಂಘದ ಪದಾಧಿಕಾರಿಗಳು ಹರೀಶು ಮಂಜುರು ಸಾಯಿ ಸಾಯಿಷಿಕರು ಮತ್ತು ಇದ್ದರೆ ಎಲ್ಲ ಪದಾಧಿಕಾರಿಗಳು ಕುತ್ಕೊಂಡು ಚರ್ಚೆ ಮಾಡಿದಂಥ ಸಮಯದಲ್ಲಿ ಯಾಕೆ ನಾವು ಈ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು ಮತ್ತು ಏನು ಅತಿಯಾದಂಥ ಭಾರತಮೀಯ ಮಕ್ಕಳಿಗೆ ಯಾಕೆ ಒಂದು ನುಡಿ ಕಾರ್ಯಕ್ರಮ ಮಾಡಬಾರ್ದು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿದಾಗ ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರದ ಪೆಹಲ್ಗಾಮ್ ಹೋಗಿ ಭೇಟಿ ಮಾಡಿದ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮನ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ ನಾಲ್ಕು ಐದು ಬಾರಿ ನಮ್ಮ ಸಂಘದಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಸಂಜೆ ಮೂರು ಗಂಟೆಗೆ ಶ್ರೀನಗರದ ಪೆಹಲ್ಗಾಮ್ನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ ಏನು ಪ್ರವಾಸಿ ಅಂತ ಹೋದಂಥ ಸಂದರ್ಭದಲ್ಲಿ ಅತಿಯಾದ ಭಾರತಮ್ಯ ಮಕ್ಕಳಿಗೆ ಸಹ ನುಡಿ ನಮನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರಿ ಸಂಘದ ಸಂಬಂಧಿ ಶ್ರೀ ರಾಜ ಸದಾಕ್ಷಿಣಿಯವರು ಅಪ್ಪನ ಬರ್ತಾ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಸಚಿವಾಲಯ ನೌಕರಿ ಸಂಘದ ಅಧ್ಯಕ್ಷರು ರಮೇಶ್ ಸಂಘ ಅವರು ಬರ್ತಾ ಇದ್ದಾರೆ ಮಾಜಿ ಮಹಾಪೌರುಗಳಾದ ಗೌತಮ್ ಕುಮಾರ್ ಸರ್ ಮತ್ತು ಸಂಪತ್ ರಾಜ್ ಸರ್ ಬರ್ತಾ ಇದ್ದಾರೆ ನಮ್ಮ ಸಂಘದ ಕಾನೂನು ಸಲಹೆಗಾರರಾದ ಶ್ರೀನಿವಾಸ್ ಅವರು ಹಿರಿಯ ವಕೀಲರು ಅವರು ಸಹ ಬರ್ತಾ ಇದ್ದಾರೆ ಖ್ಯಾತ ಹಿನ್ನೆಲೆ ಗಾಯಕಿ ಕುಮಾರಿ ಅನುರಾಧ ಭಟ್ಟವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ನಾವು ಏನು ಒಂದು ಹತ್ಯೆ ಆಗಿರೋದನ್ನು ಖಂಡಿಸಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸಹ ಕನ್ನಡಿಗರು ಹೋಗಿ ಪೆಹಲ್ಗಾಮ್ ಅಂತ ಜಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ ಅಲ್ಲಿನ ಕಿಡಿಗೇಡಿಗಳಿಗೆ ಭಾರತೀಯರು ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನ ಯಾವುದೇ ವೇದಿಕೆಗಳಿಗೆ ಹತ್ಯೆಗಳಿಗೆ ಎದುರಲ್ಲ ನಾನು ಜನ ಬಂದು ಒಂದು ಈ ಕಾರ್ಯಕ್ರಮ ಈ ನೆಲದಲ್ಲಿ ಮಾಡಿದ್ದಾರೆ ಅಂದರೆ ಅವರು ಎದೆ ಜನ ಬೇಕು ಅದು ನಾವು ಆ ಕಾರ್ಯಕ್ರಮ ಸಿದ್ಧತೆ ಅಲ್ಲಿ ಬಂದಾಗ ಅದು ವೀಕ್ಷಣೆ ಮಾಡೋದವ್ರೆ ಮಾತ್ರ ಗೊತ್ತಾಗುತ್ತೆ ಆ ಥರ ತಯಾರಿ ಮಾಡ್ಕೊಂಡಿದ್ದೀವಿ ಎಲ್ಲ ರೀತಿ ಪೂರ್ವ ಸಿದ್ಧತೆ ಆಗಿದೆ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರ ಒಂದು ಸಹಕಾರ ನಾವು ಕಷ್ಟಪಟ್ಟು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಸುಮಾರು ಆರು ತಿಂಗಳುಗಳ ಕಾಲ ಆಗಿದೆ ನಾವು ಪದಾಧಿಕಾರಿಗಳನ್ನು ಇದೇ ಮಾಡಿ ಹಗ್ಲು ರಾತ್ರಿ ಹಗ್ಲು ರಾತ್ರಿಯಿಂದ ವ್ಯವಸ್ಥೆಗಳು ಮಾಡಿಕೊಂಡು ವಿಮಾನದ ಮೂಲಕ ವ್ಯವಸ್ಥೆಗಳು ಮಾಡಿ ಪ್ರತಿಯೊಂದನ್ನು ಕಾನೂನು ಚೌಕಟ್ಟಿನಲ್ಲಿ ಮತ್ತು ಒಂದು ಐತಿಹಾಸಿಕವಾಗಿ ಅವರ ಜೀವನ ಇರೋವರೆಗೂ ಯಾವತ್ತೂ ಮರಿಬಾರ್ದು ಪ್ಯಾಲ್ಗಾಮ್ ಒಂದು ರಾಜಸ್ತವನ ರಾಷ್ಟ್ರೀಯ ಮಟ್ಟದ ರಾಜ್ಯೋತ್ಸವನ ಯಾವತ್ತೂ ಅವರ ಜೀವನದಲ್ಲಿ ಮರೆಯೋಕೆ ಆಗಬೇಕು ಅಂತ ಒಂದು ರೀತಿ ಕಾರ್ಯಕ್ರಮನ ಹಂಪಟ್ಟಿರೋದ್ರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕದೆ ತಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದಿಂದ ಅದನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶ್ರಮಕ್ಕೆ ಫಲ ನೀಡಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅಮೂಲ್ಯವಾಗಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ